Brought to you by V-Guard.
ಈಗಾಗಲೇ Dk shivakumar ಹೇಳಿದ್ರು, ವಿದೇಶದಲ್ಲಿ ಕಪ್ಪಣ ಇದೆ, ನೂರು ದಿನದಲ್ಲಿ ಅದನ್ನು ತಗೊಬಂದು ಎಲ್ರಿಗೂ ಹದಿನೈದು ಲಕ್ಷ ಹದಿನೈದು ಲಕ್ಷ ಅವ್ರ ಅಕೌಂಟ್ಗೆ ಹಾಕ್ಬಿಡ್ತೀನಿ ಅಂತ ಹೇಳಿದ್ರು. ಮಾಡಿದ್ರ? ಮಾಡಲಿಲ್ಲ. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಯುವಕರಿಗೆ, ಕೆಲಸ ಇಲ್ಲದವರಿಗೆ ಅಂತ ಹೇಳಿದ್ರು. ಹತ್ತು ವರ್ಷದಲ್ಲಿ ಇಪ್ಪತ್ತು ಕೋಟಿ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿತ್ತಲ್ಲ, ಮಾಡಿದ್ರ? ಮಾಡಲಿಲ್ಲ. ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಿ ಅಂತಂದ್ರು, ಮಾಡಿದ್ರ? ಮಾಡಲಿಲ್ಲ. ಎಲ್ಲ ಅಗತ್ಯ ವಸ್ತುಗಳ ಬೆಲೆಗಳನ್ನು ಇಳಿಸ್ಬಿಡ್ತೀನಿ, ಬಡವರ ಜೀವನವನ್ನು ಹಸನು ಮಾಡ್ತೇನೆ, ಮಧ್ಯಮ ವರ್ಗದ ಜನರ ಜೀವನವನ್ನು ಹಸನು ಮಾಡ್ತೇನೆ, ರೈತರ ಬದುಕನ್ನು ಹಸನು ಮಾಡ್ತೀನಿ ಅಂತ ಹೇಳಿದ್ರು. ಬೆಲೆಗಳೆಲ್ಲ ಇಳಿದುವ, ಆಹಾರ ಪದಾರ್ಥಗಳ ಬೆಲೆಗಳೆಲ್ಲ ಇಳಿದಿದ್ದವ, ಪೆಟ್ರೋಲ್ ಬೆಲೆ ಇಳೀತಾ, ಡೀಸೆಲ್ ಬೆಲೆ ಇಳೀತಾ, ಗ್ಯಾಸ್ ಸಿಲಿಂಡರ್ ಬೆಲೆ ಇಳೀತಾ, ಗೊಬ್ಬರದ ಬೆಲೆ ಬೆಳೀತಾ, ಅಡಿಗೆ ಎಣ್ಣೆ ಬೆಲೆ ಇಳೀತಾ. ನೀವು ಯೋಚನೆ ಮಾಡಿ. ನರೇಂದ್ರ ಮೋದಿ ಅವರು ಹೇಳಿರ್ತಕ್ಕಂಥ ಒಂದು ಭರವಸೆಯನ್ನು ಕೂಡ ಇವತ್ತಿನವರಿಗೆ ಈಡೇರಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಸುಳ್ಳು ಹೇಳ್ಕೊಂಡು ಜನರ ಮುಂದೆ ಭಾವನಾತ್ಮಕವಾದಂಥ ವಿಚಾರಗಳನ್ನ ಹೇಳಿ ಅವರ ಭಾವನೆಗಳನ್ನು ಕೆರಳಿಸಿ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಬೆಂಕಿ ಇಟ್ಟು ಒಬ್ಬರ ಮೇಲೆ ಒಬ್ಬರು ಹೊಡೆದಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಇದು ಬಿಟ್ಟರೆ ಬೇರೆ ಏನು ಮಾಡಲಿಲ್ಲ. ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ, ಇಂಥ ಎಮೋಷನಲ್ ಇಶ್ಯೂಸ್ ಜನರ ಮುಂದೆ ಏನಿಡ್ತಾರೆ ಅದನ್ನು ನಂಬಕ್ಕೆ ಹೋಗಬೇಡಿ. ಸ್ವಾರ್ಥಕ್ಕೋಸ್ಕರ ಆ ಕೆಲಸವನ್ನು ಮಾಡ್ತಾರೆ. ಈಗ ದೇವೇಗೌಡರು, ದೇವೇಗೌಡರ ಮಗ ಕುಮಾರಸ್ವಾಮಿ, ಚೆಲುವರಾಯಸ್ವಾಮಿ ಅವರು ಹೇಳಿದ್ರು, ಕೊನೆಯಲ್ಲಿ ಕೊನೆ ದಿನ ಸಭೆ ಇಟ್ಕೊಂಡಿದ್ದಾರೆ ಮಂಡ್ಯದಲ್ಲಿ ಅಂತ. ಯಾಕೆ ಇಟ್ಕೊಂಡಿದ್ದಾರೆ ಗೊತ್ತಾ? ಅವತ್ತು ಬಂದು ಅಳೋದು ಅಷ್ಟೇ, ಬೇರೆ ಏನು ಮಾಡಲ್ಲ. ದೇವೇಗೌಡನ ಒಳಗೆ ಶುರು ಮಾಡ್ತಾರೆ, ಕುಮಾರಸ್ವಾಮಿನ ಒಳಗೆ ಶುರು ಮಾಡ್ತಾರೆ. ನಮಗೆ ಅಳು ಬಂದ್ಬಿಡ್ತದೆ ಜನ ನೋಡಿದ್ರೆ. ಅಲ್ಲಪ್ಪ, ನಮ್ಗೆ ಯಾಕೆ ಬರಲ್ಲ ಹಾಗಾದ್ರೆ?
ಇವ್ರ ಇವ್ರಿಗೆ ಮಾತ್ರ ಅಳು ಬಂದ್ಬಿಡ್ತದಂತೆ. ಇದು ಕೊನೆ ಅಸ್ತ್ರ. ಅಳದಿದೆಯಲ್ಲ, ಕೊನೆ ಅಸ್ತ್ರ. ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ, ಅವ್ರು ಅಳೋದನ್ನ ನಂಬಕ್ ಹೋಗ್ಬೇಡಿ. ಬಡವರ ಪರವಾಗಿ ಯಾರು ಇದ್ದಾರೆ? ರೈತರ ಪರವಾಗಿ ಯಾರು ಇದ್ದಾರೆ? ಈಗ ಮಣ್ಣಿನ ಮಗ ರೈತನ ಮಗ ಅಂತ ಹೇಳ್ಕೊತಾರೆ. ಓಕೆ, ರೈತನ ಮಗ ಮಣ್ಣಿನ ಮಗನೇ ನಿಜ. ಆದ್ರೆ ಏನ್ ಮಾಡಿದ್ರಿ ನೀವು ರೈತರಿಗೆ? ಏನ್ ಮಾಡಿದ್ರಿ? ಈಗ ಮೇಕೆದಾಟು ಯೋಜನೆ ನಾನು, ಡಿ ಕೆ ಶಿವಕುಮಾರ್ ಮತ್ತು ನಮ್ಮ ಕಾರ್ಯಕರ್ತರು, ಲೀಡರ್ಗಳೆಲ್ಲ ನಾವು ಪಾದಯಾತ್ರೆ ಮಾಡಿದಾಗ ಅದನ್ನು ಟೀಕೆ ಮಾಡಿದವರು ಯಾರು? ಇದೇ ದೇವೇಗೌಡರಲ್ಲ, ಇದೇ ಕುಮಾರಸ್ವಾಮಿ ಅಲ್ಲ. ಆಗ ನರೇಂದ್ರ ಮೋದಿ ಅವ್ರ ಜೊತೆ ಚೆನ್ನಾಗಿದ್ರಲ್ಲ ಇವರು, ಯಾಕೆ ಮೇಕೆದಾಟು ಪ್ರಾಜೆಕ್ಟ್ ಅನ್ನ ಮಾಡಲಿಕ್ಕೆ ಅನುಮತಿ ಕೊಡಿಸ್ಲಿಲ್ಲ? ಅನುಮತಿ ಯಾಕೆ ಕೊಡಿಸ್ಲಿಲ್ಲ? ಅದ್ರ ಬಗ್ಗೆ ಯಾಕೆ ರಾಜ್ಯಸಭೆಯಲ್ಲಿ ಮಾತಾಡಲಿಲ್ಲ ದೇವೇಗೌಡರು? ಅವ್ರ ಮೊಮ್ಮಗ ಯಾಕೆ ಮಾತಾಡಲಿಲ್ಲ? ಇವತ್ತು ಕರ್ನಾಟಕಕ್ಕೆ ಇಷ್ಟೊಂದು ಅನ್ಯಾಯ ಆಗಿದೆ, ನೀರಾವರಿನಲ್ಲಿ ಅನ್ಯಾಯ ಆಗಿದೆ, ಬೇರೆ ಬೇರೆ ಹಣಕಾಸಿನ ಹಂಚಿಕೆಯಲ್ಲಿ ಅನುಭವ ಆಗಿದೆ, I mean ಅನ್ಯಾಯ ಆಗಿದೆ. ಈ ಅನ್ಯಾಯ ಕೇಂದ್ರ ಸರ್ಕಾರ ಮಾಡಿದೆ ಅಂತ ಹೇಳ್ತಕ್ಕಂಥ ಧೈರ್ಯ ಇಲ್ಲ ಇವರು.
Brought to you by V-Guard.